ನನ್ನ ಹೆಸರು ಹೇಮಶ್ರೀ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಗೆಜ್ಜಲಗೆರೆ. ಸಂಗೀತ ಹಾಡುವಾಗ ಅಭಿನಯ ಗೀತೆ. ಸಂಗೀತ ಹಾಡುವಾಗ, ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ. ಸಂಗೀತ ಹಾಡುವಾಗ, ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ. ಇಂಪಾಗಿ ಹಾಡುವಾಗ, ಹಾ ಹಾ, ಇಂಪಾಗಿ ಹಾಡುವಾಗ ವಾವ್ ವಾವ್ ಅನ್ನಬೇಕು. ಇಂಪಾಗಿ ಹಾಡುವಾಗ ವಾವ್ ವಾವ್ ಅನ್ನಬೇಕು. ಅರೆ ವಾವ್, ಅರೆ ವಾವ್, ಅರೆ ವಾವ್ ವಾವ್ ವಾವ್, ಅರೆ ವಾವ್, ಅರೆ ವಾವ್, ಅರೆ ವಾವ್ ವಾವ್ ವಾವ್. ಸಂಗೀತ ಹಾಡುವಾಗ, ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ. ಈ ರಸ್ತೆಯನ್ನು ದಾಟುವಾಗ, ಹಾ ಹಾ, ಕೇಳ್ರಪ್ಪೋ ಕೇಳಿ, ಕೇಳ್ರಪ್ಪೋ ಕೇಳಿ, ರಸ್ತೆಯನ್ನು ದಾಟುವಾಗ ಎಡಬಲ ನೋಡಬೇಕು. ರಸ್ತೆಯನ್ನು ದಾಟುವಾಗ ಎಡಬಲ ನೋಡಬೇಕು. Left right left right left left right left right left. ಸಂಗೀತ ಹಾಡುವಾಗ, ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ. ಕೆಮ್ಮು ಶೀತ ಆದಾಗ, ಅಕ್ಷಿ ಅಕ್ಷಿ, ಕೆಮ್ಮು ಶೀತ ಆದಾಗ ಶುಂಠಿ ಕಷಾಯ ಕುಡಿಯಬೇಕು. ಕೆಮ್ಮು ಶೀತ ಆದಾಗ ಶುಂಠಿ ಕಷಾಯ ಕುಡಿಯಬೇಕು. ಅರೆ ಹಾ, ಅರೆ ಹಾ, ಅರೆ ಹಾ ಹಾ ಹಾ, ಅರೆ ಹಾ, ಅರೆ ಹಾ, ಅರೆ ಹಾ ಹಾ ಹಾ. ಸಂಗೀತ ಹಾಡುವಾಗ, ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ, ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ. ಅವ ಓದು ಬರಹ ಮಾಡುವಾಗ ಏನ್ ಮಾಡ್ಬೇಕು ಮಕ್ಳೇ ನಾವು? ಓದು ಬರಹ ಮಾಡುವಾಗ ಗಮನವಿಟ್ಟು ಕೇಳಬೇಕು. ಓದು ಬರಹ ಮಾಡುವಾಗ ಗಮನವಿಟ್ಟು ಕೇಳಬೇಕು. ಓದು, ಕಲಿ, ಮಾಡು, ತಿಳಿ. ಓದು, ಕಲಿ, ಮಾಡು, ತಿಳಿ. ಸಂಗೀತ ಹಾಡುವಾಗ, ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ್ನ ನಾದರ ದಿನ್ನ ನಾ. ಅವಕಾಶ ಸಿಕ್ಕಾಗ ಏನ್ ಮಾಡ್ಬೇಕು ನಾವು? ಅವಕಾಶ ಸಿಕ್ಕಾಗ ತಕ್ಕ ತೈ ಕುಣಿಯಬೇಕು. ಅರೆ ತೈ ಅರೆ ತೈ ಅರೆ ತೈ ತೈ ತೈ, ಅರೆ ತೈ ಅರೆ ತೈ ಅರೆ ತೈ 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 ತೈ. ಸಂಗೀತ ಹಾಡುವಾಗ, ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ಸಂಗೀತ ಹಾಡುವಾಗ ತಾಳ ತಟ್ಟುತ್ತಿರಬೇಕು. ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ, ನಾದರ ದಿನ್ನ ನಾದರ ದಿನ್ನ ನಾದರ ದಿನ್ನ ನಾ. ವಂದನೆಗಳು.